ಬೈಲಹೊಂಗಲ ಪಟ್ಟಣದ ಎಂಜಿ ಹೌಸಿಂಗ್ ಕಾಲೋನಿಯಲ್ಲಿ ಉದ್ಭವ ಬಸವೇಶ್ವರ ದೇವಸ್ಥಾನದಲ್ಲಿ ಪಟ್ಟಿಹಾಳ ಕೆಎಸ್ ಗ್ರಾಮದ ಮುಖ್ಯ ಶಿಕ್ಷಕರಾದ ಮೋಹನ್ ಬಡಗೇರ್ ಅವರ ವಯೋನಿವೃತ್ತಿ ಸಮಾರಂಭವನ್ನು ಜೂನ್ ಏಳರಂದು ಸಂಭ್ರಮದಿಂದ ಆಚರಿಸಿದರು. ಚನ್ನಮ್ಮನ ಕಿತ್ತೂರು ಬಿಇಒ ಚನ್ನಬಸಪ್ಪ ತುಬಾಕಿ ಮಾತನಾಡಿ, ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವ ಶಿಕ್ಷಕ ವೃತ್ತಿಗೆ ಅತಿ ಹೆಚ್ಚು ಗೌರವವಿದೆ. ಈ ದೃಷ್ಟಿಯಲ್ಲಿ ಮೋಹನ್ ಬಡಿಗೇರ್ ಅವರು ತಮ್ಮ ಕರ್ತವ್ಯವನ್ನು ಬದ್ಧತೆಯಿಂದ ಕಾಪಾಡಿಕೊಂಡು ಬಂದಿದ್ದಾರೆ. ಸೇವೆ ಸಲ್ಲಿಸಿದ ವಿವಿಧೆಡೆ ಶಾಲೆಗಳಲ್ಲಿ ಜನನೂರಾಗಿದ್ದಾರೆ ಎಂದರು. ಹಾಗೂ ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ, ಸಿಬ್ಬಂದಿ ಹಾಗೂ ಶಾಲಾ ಎಸ್ಡಿಎಂಸಿ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಗೆಳೆಯರ ಬಳಗದವರು, ಪಟ್ಟಿಹಾಳ ಕೆಎಸ್ ಶಾಲಾ ವಿದ್ಯಾರ್ಥಿಗಳ ಬಳಗದವರು, ಕುಟುಂಬಸ್ಥರು, ವಿವಿಧ ಸಂಘಟನೆಯವರು, ಸದಸ್ಯರು ಮೋಹನ್ ಬಡಿಗೇರ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿದರು.
ಎರಡ್ನೂರ ಐವತ್ತು ಜನನ ಅಥಣಿ ತಾಲೂಕಿಗೆ ಹಾಕಿದ್ರು. ಅವಾಗ ನಾವು ಅಲ್ಲೇ ಇಲ್ಲೇ ದೊಡ್ಡ ಸಾಲಿಗೆ ಹಾಕಿದ್ರು ಎಲ್ಲರೂ. ನಮ್ಮ ಎರಡ್ನೂರ ಐವತ್ತು ಮಂದಿ ಹಿರಿಯರು ಯಾರಪ್ಪ ಅಂದ್ರೆ ಮೋಹನ್ ಬಡಿಗೇರ್ ಸರ್. ನಾವ್ ಏನಾರು ಕೇಳ್ಬೇಕೈತ್ರಿ, ಇಲಾಖೆ ಆಡಳಿತಾತ್ಮಕ ಕೇಳ್ಬೇಕೈತ್ರಿ, ಅವ್ರನ್ನೇ ಕೇಳ್ಬೇಕು. ಅವ್ರು ಹುಡುಕೊಂತಾನೆ ಹೋಗ್ಬೇಕು. ನಮ್ಗೆ ಭೇಟಿ ಆದದ್ದು ಒಂದು ತಿಂಗಳ ನಂತರ ಭೇಟಿ ಆದವ್ರು ಹಿಂಗ್ ಬಂದಾರ ಬ- ಬಡಿಗೇರ್ ಸರ್ ಅಂತೇಳಿ ನಿಮ್ಮಲ್ಲಿ ಅವ್ರ ಒಬ್ರ ಬೈಲುಂಗಲ್ದಾಗ ಇದು ಸಾರಿ ಅಥಣಿ ಒಳಗೆ ಕರ್ಪೂರ್ ಶೆಟ್ಟಿ ಬಿಲ್ಡಿಂಗ್ದಾಗ ಅದಾರ ಅಂದ್ಕೂಡಲೇ ನಾವು ಹೋಗಿ ಅಲ್ಲೇ ಮನಿ ಮಾಡಿದ್ವು. ಅದ ಬಿಲ್ಡಿಂಗ್ದಾಗ ಸುಮಾರು ಐವತ್ತು ಜನ ಇದ್ವಿ ನಾವು. ಒಂದ್ ದೊಡ್ಡ ಬಿಲ್ಡಿಂಗ್, ಐವತ್ತು ಜನ ಇದ್ದೀವಿ. ಐವತ್ತು ಜನಕ್ಕೆಲ್ಲ ಮಾರ್ಗದರ್ಶನ ಮಾಡ್ತಿರ ಅವ್ರು, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತೇಳಿ. ಅವಾಗ ನಮ್ಮದು ಬಿಸಿ ರಕ್ತಿತ್ತು. ಇಲಾಖೆ ಒಳಗೆ ಯಾವುದೇ ಚಟುವಟಿಕೆ ಬಂದ್ರೆ ನಾ ಮಾಡ್ತೇನೆ ನೀ ಮಾಡ್ತೇನೆ ಅಂತ ಮುಂದೆ ಹೋಗಿ ಎಲ್ಲ ಮಾಡ್ತಿದ್ವಿ ನಾವು. ಯಾರಿಗೂ ಅಲ್ಲಿ ಮಂದಿಗೆ ಅವಕಾಶ ಕೊಡ್ತಿರ್ಲಿಲ್ಲ. ಬರ್ಬರ್ತಾ ಹೆಂಗಾತಪ್ಪ ಅಂತಂದ್ರ ಅದು ಅಲ್ಲಿ ಒಂದು ಏನೋ ಇಲೆಕ್ಷನ್ ನಡೆದ್ರೆ ನಮ್ಮನ್ನ ಕೇಳಾಕ್ ಬರೋರು, ನಾವು ನಿಂದ್ರುನೇನ್ರಿ ಬ್ಯಾಡ ಏನ್ರಿ ಅಂತೇಳಿ, ನಮ್ಮನ್ನ ಬೆಂಬಲಿಸ್ರಿ, ನೀವು ಓಟ್ ಹಾಕಿ ನಾವು ಆರಿಸ್ ಬರ್ತೇವೆ ಅಂತೇಳಿ. ಒಂದೇ ಸಲ ನೋಡಿದ್ವು ನಾವು ಯಾರಿಗೆ ಇದನ್ನ ಮಾಡ್ತೇವೆ ಅವರ ಆರಿಸಿ ಬಂದ್ರು. ಸೊಸೈಟಿ ಒಳಗ ಹಂಗಾತಿ, ಸಂಘದೊಳಗ ಹಂಗಾತಿ.